ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲೇ ಬೆಳೆದಿರೋದು ಪಾಲಕ್ ಸೊಪ್ಪಿದು. ಇದೇ ಸೊಪ್ಪಲ್ಲೇ ನಾನು ಪಾಲಕ್ ರೈಸ್ ಮಾಡಿದ್ದು. ಇವಾಗ ಸ್ವಲ್ಪ ಕಟ್ ಮಾಡಿಕೊಂಡೆ ಪಾಲಕ್ ಸೊಪ್ಪು. ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಮಾಣಿಕ್ಯ. ಇವತ್ತು ನಾನು ಪಾಲಕ್ ರೈಸ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಟಿಫನ್ಗೆ ಪಾಲಕ್ ರೈಸ್ ಮಾಡಿದ್ದೆ. ನಮ್ಮ ಮನೇಲೇ ಪಾಲಕ್ ಸೊಪ್ಪು ಬೆಳೆದಿದ್ದು, ಅದೇ ಸೊಪ್ಪಲ್ಲೇ ಪಾಲಕ್ ರೈಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ, ಇದಕ್ಕೆ ಏನು ಸಾಮಾನುಗಳು ಬೇಕು ಮತ್ತು ಹೇಗೆ ಮಾಡೋದಂತ ನೋಡ್ಕೊಬರೋಣ. ನೋಡಿ, ಮೊದಲಿಗೆ ನಾನು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನು ಇದನ್ನು ಅರ್ಧ ಸೊಪ್ಪು, ಒಂದು ಮೂರು ಕಟ್ಟು ಸೊಪ್ಪಲ್ಲಿ ಒಂದೂವರೆ ಕಟ್ಟು ಸೊಪ್ಪು ಬೇಯಿಸ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಇನ್ನು ಒಂದೂವರೆ ಕಟ್ಟಷ್ಟು ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ ಪಾಲಕ್ ಸೊಪ್ಪನ್ನ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಈರುಳ್ಳಿ ಮೂರು ಕಟ್ ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಸೈಜು. ಮತ್ತು ಅವರೆಕಾಳು ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ, ಪಾಲಕ್ ರೈಸಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ಅಡುಗೆ ಎಣ್ಣೆ ಒಗ್ಗರಣೆಗೆ ಟೊಮೆಟೊ ಒಂದು ನಾಲ್ಕು ಕಟ್ ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಸೈಜದು. ಮತ್ತು ಬಾತೆಲೆ ಮತ್ತು ಮೊಗ್ಗು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ ನಾನು. ಚಕ್ಕೆ ಲವಂಗ ಸ್ವಲ್ಪ, ಏಲಕ್ಕಿ ಒಂದು ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿ ಅಕ್ಕಿಗೆ ಒಂದು ಏಲಕ್ಕಿ ಸಾಕು. ಮತ್ತು ಒಣಮೆಣ್ಸಿನ್ಕಾಯಿ ಮೂರು ತೊಗೊಂಡಿದ್ದೀನಿ. ಮತ್ತು ಮಟನ್ ಮಸಾಲ ಪೌಡ್ರು ಒಂದು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನೀವು ಪಾಲಕ್ ರೈಸ್ಗೆ ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಕೊಳ್ಳಿ ಅಥವಾ ಹಸಿಮೆಣ್ಸಿನ್ಕಾಯಿ ಆದರೂ ಹಾಕ್ಕೊಳ್ಳಿ. ಅಂದರೆ ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ಯಾಕೆ ಯೂಸ್ ಮಾಡಿದ್ದೀನಿ ಅಂದರೆ ಗ್ಯಾಸ್ಟ್ರಿಕ್ಕು ಹಸಿಮೆಣ್ಸಿನ್ಕಾಯಿ ಅನ್ನೋದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ನೀವು ಹಾಕ್ಕೊಳ್ಳಿ. ನೋಡಿ, ಈ ಥರ ಪಾಲಕ್ ಸೊಪ್ಪನ್ನ ಬೇಯಿಸ್ಕೋಬೇಕು ಫಸ್ಟು. ಪಾಲಕ್ ಸೊಪ್ಪು ಬೇಯಿಸ್ಕೊಂಡು ಯಾಕೆ ರುಬ್ಕೋಬೇಕು ಅಂದರೆ, ನಾವು ಹಂಗೇನೆ ಹಸಿ ಸೊಪ್ಪನ್ನ ಆಡಿಸಿದ್ರೆ ಅಷ್ಟು ಗ್ರೀನರಿ ಇರಲ್ಲ ರೈಸು. ಹಂಗಾಗಿ ನಾವು ಬೇಯಿಸ್ಬಿಟ್ಟು ರುಬ್ಕೊಂಡ್ರೆ ತುಂಬ ಗ್ರೀನ್ ಕಲರ್ ಇರುತ್ತೆ ರೈಸು. ಫ್ರೆಂಡ್ಸ್, ನಾನಿಲ್ಲಿ ಒಂದು ಜಾರ್ಗೆ ಇವಾಗ ಏನೇನು ರುಬ್ಕೋಬೇಕು ಅದನ್ನು ಹಾಕೋತಾ ಇದ್ದೀನಿ. ನೋಡಿ, ಒಣಮೆಣ್ಸಿನ್ಕಾಯಿ ಮೂರು ತೊಗೊಂಡಿದ್ದೆ ಅಲ್ವಾ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಮಟನ್ ಮಸಾಲ ಪೌಡ್ರು ಇದಿಷ್ಟು, ಮತ್ತು ಶುಂಠಿ ಬೆಳ್ಳುಳ್ಳಿನೂ ಸೇರಿಸಿ ನಾನು ರುಬ್ಕೋತಾ ಇದ್ದೀನಿ. ಇವಾಗ ಇದಿಷ್ಟೂ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ನಾವು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ರುಬ್ಕೋತಾ ಇದ್ದೀನಿ. ಇವಾಗ ನೋಡಿ, ಪೇಸ್ಟ್ ಆಗಿದೆ. ತುಂಬ ನೈಸಾಗಿ ಮಾಡ್ಕೋಬೇಕು ಪೇಸ್ಟು. ನೋಡಿ, ಈ ಥರ ಆಗಿದೆ. ಫ್ರೆಂಡ್ಸ್, ಇವಾಗ ಪಾಲಕ್ ಸೊಪ್ಪು ಬೇಯಿಸ್ಕೊಂಡಿದ್ದೆ ಅಲ್ವಾ, ಆ ಪಾಲಕ್ ಸೊಪ್ಪನ್ನು ಅಷ್ಟೇ ತಣ್ಣಗಾದ ನಂತರ ರುಬ್ಕೋಬೇಕು. ಇವಾಗ ನಾನೊಂದು ಜಾರ್ಗೆ ಹಾಕೋತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ. ನೋಡಿ, ಪಾಲಕ್ ಸೊಪ್ಪು ರುಬ್ಬಾಗಿದೆ. ನೋಡಿ ಎಷ್ಟು ಗ್ರೀನಾಗಿ ಬಂದಿದೆ ಅಂತ. ನಾವು ಅದೇ ಥರ ನಾರ್ಮಲಾಗಿ ಸೊಪ್ಪನ್ನ ಅಲ್ಲೇ ತೊಳೆದು ಕಟ್ ಮಾಡ್ತೀವಿ ನಾವು ಬೇಯಿಸ್ತೀನಿ ಅಂದರೆ ಇಷ್ಟು ಗ್ರೀನಾಗಿ ಬರಲ್ಲ. ಪಾಲಕ್ ರೈಸ್ ಅಂದರೆ ಸ್ವಲ್ಪ ಗ್ರೀನಾಗಿದ್ರೇ ಚೆನ್ನಾಗಿರುತ್ತೆ ಅಲ್ವಾ, ಹಂಗಾಗಿ ನಾವು ಬೇಯಿಸ್ಕೊಂಡು ಈ ಥರ ರುಬ್ಕೋಬೇಕು. ಇವಾಗ ನಾನು ಮೊದಲಿಗೆ ಸ್ಟವ್ ಹಚ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ನ ಬಿಸಿಗಿಟ್ಕೋತಾ ಇದ್ದೀನಿ.
ಇವಾಗ ಫ್ರೆಂಡ್ಸ್ ಕುಕ್ಕರ್ ಬಿಸಿ ಆಗಿದೆ. ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿ ಹಾಕೋಬೇಕು. ಇವಾಗ ನಾನು ಮೊಗ್ಗು, ಏಲಕ್ಕಿ ಮತ್ತು ಬಾತೆಲೆ ಇಷ್ಟನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದಾದ ನಂತರ ಈರುಳ್ಳಿನೂ ಹಾಕೋಬೇಕು ಫ್ರೈಗೆ. ಇವಾಗ ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ನೀಟಾಗಿ ಬೇಯಿಸ್ಕೋಬೇಕು. ಇವಾಗ ಈರುಳ್ಳಿ ಫ್ರೈ ಆದ ನಂತರ ಮತ್ತೆ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೆಟೊ ನೀಟಾಗಿ ಸ್ಮ್ಯಾಶ್ ಆಗೋ ಥರ ನೀಟಾಗಿ ಬೇಯಬೇಕು. ಯಾವುದೇ ಆದರೂ ಅಷ್ಟೇ, ಬಿರಿಯಾನಿ ಅಥವಾ ಈ ಥರ ಪಲಾವ್ಗಳೆಲ್ಲ ಮಾಡಿದಾಗ ನಾವು ಸ್ವಲ್ಪ ನೀಟಾಗಿ ಟೊಮೆಟೊನ ಸ್ಮ್ಯಾಶ್ ಆಗುವಂಗೆ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ರೈಸು ಅವಾಗ. ನೋಡಿ, ಇವಾಗ ಟೊಮೆಟೊ ನೀಟಾಗಿ ಸ್ಮ್ಯಾಶ್ ಆಗೋ ಥರ ಬೆಂದಿದೆ. ಇವಾಗ ನಾವು ಶುಂಠಿ ಮೆಣಸಿನ್ಕಾಯಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದು ಪೇಸ್ಟನ್ನು ಇವಾಗ ಈರುಳ್ಳಿ ಟೊಮೆಟೊ ಫ್ರೈ ಆದ ನಂತರ ಹಾಕೊಂಡು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಬೇಯಿಸ್ಕೋಬೇಕು. ಇವಾಗ ಹಸಿ ಸ್ಮೆಲ್ಲೆಲ್ಲ ಹೋದ ನಂತರ ಇವಾಗ ಬೆಂದಿದೆ. ಇವಾಗ ಇದಾದ ನಂತರ ಪಾಲಕ್ ಸೊಪ್ಪು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವ ಅಲ್ವಾ, ಅದನ್ನು ನಾವು ಒಗ್ಗರಣೆಗೆ ಹಾಕೋಬೇಕು. ಯಾಕಂದರೆ ಹಸಿ ಸ್ಮೆಲ್ ಹೋಗಬೇಕು, ಹಂಗಾಗಿ ಸ್ವಲ್ಪ ಸೊಪ್ಪು ಕಟ್ ಮಾಡ್ಕೊಂಡಿರೋದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ಇಲ್ಲಿ ನಾನು. ಸ್ವಲ್ಪ ಹೊತ್ತು ಮುಚ್ಚಿ ಬೇಯೋದಕ್ಕೆ ಬಿಡೋಣ. ಇವಾಗ ನೋಡಿ ಬೆಂದಿದೆ ಇವಾಗ ಪಾಲಕ್ ಸೊಪ್ಪು. ಇವಾಗ ನಾವು ಪೇಸ್ಟ್ ಮಾಡ್ಕೊಂಡಿದ್ವಿ ಅಲ್ವಾ ಪಾಲಕ್ ಸೊಪ್ಪು, ಆ ಪೇಸ್ಟನ್ನು ಅಷ್ಟೇ ಇವಾಗ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಗ್ರೀನಾಗಿ ಬಂದಿದೆ ಅಂತ ಪೇಸ್ಟು. ಇದನ್ನು ಅಷ್ಟೇ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಕುದೀತಾ ಇದೆ ಪಾಲಕ್ ಸೊಪ್ಪು, ನಾವು ಹಾಕಿ ಬೇಯಿಸಿದ್ವಿ ಅಲ್ವಾ ಅದು. ಇವಾಗ ಅವರೆಕಾಳು ಹಾಕ್ತಾಯಿದ್ದೀನಿ. ಅವರೆಕಾಳು ಇವಾಗ ಸೀಸನ್ ಇರೋದ್ರಿಂದ ಅವರೆಕಾಳು ಹಾಕ್ತಾಯಿದ್ದೀನಿ. ಅವರೆಕಾಳು ಇಲ್ಲ ಅಂದ್ರೂ ಹಾಗೆ ಮಾಡ್ಕೋಬೋದು, ಪಾಲಕ್ ರೈಸು ಚೆನ್ನಾಗಿರುತ್ತೆ. ಇವಾಗ ಅವರೆಕಾಳು ಹಾಕಿದ್ಮೇಲೂ ಸ್ವಲ್ಪ ಕುದಿ ಬಂದ ನಂತರ ಮತ್ತೆ ನಾವು ಅಕ್ಕಿ ತಗೊಂಡಿರ್ತೀವಿ ಅಲ್ವಾ, ಅಕ್ಕಿನ ನೀಟಾಗಿ ತೊಳೆದು ಇವಾಗ ಮಿಕ್ಸ್ ಮಾಡ್ಕೋಬೇಕು ಅಕ್ಕಿನೂ. ನೋಡಿ ನಾನು ಅರ್ಧ ಕೆ ಜಿಯಷ್ಟು ಅಕ್ಕಿ ತಗೊಂಡಿದ್ದೀನಿ ಇಲ್ಲಿ. ಮತ್ತು ಲಾಸ್ಟಲ್ಲಿ ನಾವು ಅರ್ಧ ಕೆ ಜಿ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ.
ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಆಮೇಲೆ ಇನ್ನೊಂದೇನೆಂದರೆ ಫ್ರೆಂಡ್, ಇವಾಗ ನಾವು ಪಾಲಕ್ ಸೊಪ್ಪು ಪೇಸ್ಟ್ ಮಾಡಿದ್ವಿ ಅಲ್ವಾ, ಅದು ಮತ್ತು ಮಸಾಲ ಪೇಸ್ಟ್ ಮಾಡಿದ್ದು, ಇವಾಗೆಲ್ಲ ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ದೀನಿ ಅಲ್ವಾ. ಹಂಗಾಗಿ ಒಂದು ಗ್ಲಾಸ್ ನೀರು ಇಟ್ಕೊಂಡಿರ್ತೀನಿ ನಾನು ಫಸ್ಟೇ. ಇಟ್ಕೊಂಡು ಅದೇ ನೀರನ್ನು ಇದೆಲ್ಲನೂ ಮಿಕ್ಸ್ ಮಾಡುವಾಗ ಹಾಕಿದ್ದೆ. ಈಗಾಗಲೇ ಆಲ್ರೆಡಿ ನಾನು ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇವಾಗ ನಾವು ಯಾವ ಥರ ನೀರು ಹಾಕಬೇಕು ಅಂದರೆ, ಒಂದು ಲೋಟ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಬೇಕಲ್ವ. ಈಗಾಗಲೇ ನಾನು ಆಲ್ರೆಡಿ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಇನ್ನೇನೇ ಇದ್ದರೂ ನಾನು ಇನ್ನು ಮೂರು ಗ್ಲಾಸ್ ನೀರು ಹಾಕಬೇಕು. ಮೂರು ಗ್ಲಾಸ್ಗಿಂತನೂ ಸ್ವಲ್ಪ ಕಮ್ಮಿ ಹಾಕಿದ್ರೂ ಆಗುತ್ತೆ, ಯಾಕಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೆ ಮುದ್ದೆ ಥರ ಆಗಿಬಿಡುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ ನೀರು. ನಾನು ಇಲ್ಲಿ ಪಾಲಕ್ ಸೊಪ್ಪು ಬೆಂದಿರೋ ನೀರನ್ನು ನಾನು ವೇಸ್ಟ್ ಮಾಡ್ತಾಯಿಲ್ಲ, ಯಾಕಂದರೆ ಸೊಪ್ಪು ಬೆಂದಿರೋ ನೀರಲ್ವ, ಹಂಗಾಗಿ ಪಾಲಕ್ ರೈಸ್ಗೆ ಇದೇ ನೀರು ಹಾಕೋತಾ ಇದ್ದೀನಿ ನಾನು. ಈ ಗ್ಲಾಸಲ್ಲೇ ನಾನು ಎರಡು ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ದದ್ದು, ಇದೇ ಗ್ಲಾಸಲ್ಲಿ ನಾನು ನೀರನ್ನು ಮೆಜರ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ನೀರು ಹಾಕಾಗಿದೆ. ಇವಾಗ ಇವಾಗ ಮಿಕ್ಸ್ ಮಾಡಿ ನೀಟಾಗಿ ಮುಚ್ಚಬೇಕು. ಇವಾಗ ಇವಾಗ ಮಿಕ್ಸ್ ಆದ ನಂತರ ಇವಾಗ ಒಂದು ವಿಸಲ್ ಬರೋವರೆಗೂ ಬೇಯೋಕೆ ಬಿಡಬೇಕು. ಇವಾಗ ನಾನು ಕುಕ್ಕರ್ ಮುಚ್ತಾ ಇದ್ದೀನಿ. ಇವಾಗ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಒಂದು ವಿಸಲ್ ಬರೋದಕ್ಕೆ ಬಿಡಬೇಕು. ಇವಾಗ ಇವಾಗ ನೋಡಿ ಪಾಲಕ್ ರೈಸ್ ರೆಡಿಯಾಗಿದೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಪಾಲಕ್ ರೈಸು. ನೋಡಿ ತುಂಬ ಗ್ರೀನ್ ಕಲರ್ ಬಂದಿದೆ. ನಾವು ಸೊಪ್ಪನ್ನು ಅಲ್ಲೇ ಆಡಿಸಿ ಮಾಡಿಬಿಟ್ರೆ ಚೆನ್ನಾಗಿಷ್ಟು ಗ್ರೀನಾಗಿ ಬರಲ್ಲ, ಅದಕ್ಕೇ ಸ್ವಲ್ಪ ಬೇಯಿಸಿ ರುಬ್ಕೋಬೇಕು ಅಂತ ಹೇಳಿದ್ದು. ನೋಡಿ ಎಷ್ಟು ಗ್ರೀನಾಗಿ ಬಂದಿದೆ. ನಾನು ಪಾಲಕ್ ರೈಸ್ ಜೊತೆ ಚಟ್ನಿ ಮಾಡ್ಕೊಂಡಿದ್ದೆ. ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇನ್ನು ಪಾಲಕ್ ರೈಸು. ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.